Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಪ್ರೋಮೋಗಿಂತ ಮುಂಚಿತವಾಗಿ ನಿನ್ನೆ ಎಪಿಸೋಡಲ್ಲಿ ಸುದೀಪ್ ಸರ್ ಅಶ್ವಿನಿ ಗೌಡ ಅವ್ರಿಗೆ, ಜಾನ್ವಿ ಗೌಡ ಅವ್ರಿಗೆ ಬೈದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಇತ್ತ ಇಲ್ವಾ ಫಸ್ಟ್ ಕಾಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ನೆನ್ನೆ ನೋಡ್ತಾರ ಹಾಗಿದ್ರೆ ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಆಯುಧ ಪೂಜೆ ನಿಂಬೆಣ್ಣಾದವರು ಧ್ರುವಂತ್ ಮತ್ತೆ ರಾಶಿಕಾ ಅಂತ ಅನಿಸ್ತಾ ಇದೆ.
ಹೌದು,
ಆಕ್ಚುಲಿ ಬಲಿಕ ಬಕರ ಆಗ್ಬೇಕಾಗಿದ್ ಬಂದ್ಬಿಟ್ಟು ಜಾನ್ವಿ ಮತ್ತೆ ಅಶ್ವಿನಿ ಮೇಡಮ್ ಅವರು. ಬಟ್ ಅವ್ರಿಬ್ರು ಬಿಟ್ಟು ಧ್ರುವಂತ್ ಅವರು ಮತ್ತೆ ರಾಶಿಕಾ ಅವ್ರು ತಗ್ಲಾಕೊಂಡ್ಬಿಟ್ರು.
ಎಸ್. ಇಲ್ಲಿ ಸುದೀಪ್ ಸರ್ ಹೆಂಗೆ ಅಶ್ವಿನಿ ಗೌಡ ಅವ್ರಿಗೆ ಹೇಳಿದ್ರು ಅಂತಂದ್ರೆ, ಸಾಧು ಕೋಕಿಲ ಅವ್ರದ್ದು ಇದೆ ಗೊತ್ತಾ, ತಿತ್ಕೋ ಮರಿ ಅಂದಂಗಿತ್ತು ಅಷ್ಟೇ, ಅಲ್ಲಿ ಬೇರೆ ಏನೂ ಇರಲಿಲ್ಲ ಅಲ್ಲಿ.
ಹಾ,
ನನ್ನ ಪ್ರಕಾರ ಇನ್ನ ಸುದೀಪ್ ಸರು ಅವರ ಒಂದು ರಗಡ್ನೆಸ್ನ ತೋರಿಸ್ಬೇಕಿತ್ತು. ಬಟ್ ಇಲ್ಲಿ ಇನ್ನೊಂದೇನಂತಂದ್ರೆ, ಅಶ್ವಿನಿ ಗೌಡ ಅವರು ಗನ್ ಹಿಡ್ಕೊಂಡ್ ಬರ್ತಾವ್ರೆ ಅಂದ ತಕ್ಷಣ ಸೈಲೆಂಟ್ ಆಗ್ಬಿಟ್ರು, ಸಾರಿ ಕೇಳ್ಬಿಟ್ಟು ಬಚಾವ್ ಆಗ್ಬಿಟ್ರು ಇಲ್ಲಿ. ಸೊ ನನಗೆಲ್ಲೋ ಒಂದ್ ಕಡೆ ಅವರ ಜಾಣ ಜಾಣತನ ಎದ್ದು ಕಾಣಿಸ್ತು ಅಂತ ಅನ್ನಿಸ್ತು ಇಲ್ಲಿ ಅಶ್ವಿನಿ ಗೌಡ ಅವ್ರದ್ದು.
ಏ ಜಾಣತನ ಏನಿಲ್ಲ, ಆಕ್ಚುಲಿ ಅವ್ರು ಮಾಡೋದೇ ಡವ್ವು ನನ್ನ ಪ್ರಕಾರ.
ಆ
ಸೊ ಹೆಂಗೆ ಅಂತಂದ್ರೆ ಏ ಅಂತ ಬಂದ್ರೆ ಸಾಕು ತಲೆ ಬಗ್ಸ್ಕೊಂತಾರೆ.
ಆ ಹೆಂಗೆ ಗೊತ್ತಾ, ಈಗ ಡೈಲಾಗ್ ಹೊಡಿತಾರೆ, ಎದ್ರೆ ತಲೆ ಹಿಡ್ಕೊಂತಾರೆ, ಬಿದ್ರೆ ಕಾಲು ಹಿಡಿದೆ ಕಾಲು ಹಿಡಿತಾರೆ ಅಂತಲ್ಲ, ಹಂಗಾಗೋಯ್ತು ಇಲ್ಲಿ.
ಹೌದು, ಸೊ ಆ್ಯಕ್ಚುಲಿ ಆ ಥರ ಕ್ಯಾರೆಕ್ಟರ್ ನಾನು ನೋಡಿದ್ದು ಅಶ್ವಿನಿ ಮೇಡಮ್ ಅಲ್ಲಿ. ಆ್ಯಂಡ್ ಈ ಕಡೆ ಜಾನ್ವಿ ಅವರು ಸ್ವಲ್ಪ ಉರ್ಕೊಂಡಿದ್ರು.
ಎಸ್, ಹ್ಮ್,
ಏನಕ್ಕೆ ಉರ್ಕೊಂಡಿದ್ರು ಅಂದರೆ ಅದೇ ಮಾಮೂಲಿ ಈ ಕಡೆ ಬೈತಾ ಇದ್ರು ನನಗೆ. ಅವ್ರು ಆ್ಯಕ್ಚುಲಿ ಜಾನ್ವಿ ಅವರು ಸ್ಮಾರ್ಟ್ನೆಸ್ ಇಲ್ಲ ಅಂತ ಅಲ್ಲೂ ಕೂಡ ಪ್ರೂವ್ ಮಾಡ್ಕೊಂಡ್ರು. ಅಂದರೆ ಅವರು ಸಾರಿ ಕೇಳಬೇಕಾಗಿತ್ತು.
ಹೌದು.
ಆ್ಯಂಡ್ ಇನ್ನೊಂದು ಪಶ್ಚಾತ್ತಾಪ ಇಲ್ಲ. ಮಂಜು ಭಾಷಿಣಿ ಅವ್ರು ಸಾಕಾದಾಗ ಹೇಳಿದ್ರು ಸರ್, ಅವರ ಮುಖದಲ್ಲಿ ಪಶ್ಚಾತ್ತಾಪನೇ ಇಲ್ಲ ಅಂತ ಹೇಳಿದ್ರು.
ಅಲ್ಲಿ ಹೆಂಗಿತ್ತು ಅಂತಂದ್ರೆ, ಇವಾಗ ಎರಡು ದಿವಸ ಬೈಸ್ಕೊಳ್ಳೋದು, ಮತ್ತೆ ನಾಲ್ಕು ದಿನ ಆದ್ಮೇಲೆ ನಾನು ಮತ್ತೆ ಅದೇ ಬಾಳ್ ಮಾಡ್ತೀನಿ, ನಾನು ಹಂಗೆ ಮಾಡಿ ಹಂಗೆ ಮಾಡ್ತೀನಿ ಅನ್ನೋ ಥರ ಇತ್ತು ಅಲ್ಲಿ.
I mean ಇಲ್ಲಿ ಸುದೀಪ್ ಸರ್ ನನ್ನ ಪ್ರಕಾರ ನಿಜ ಡಿಸಪಾಯಿಂಟ್ ಆಯಿತು ಸರ್. ಬೇಜಾರು ಮಾಡ್ಕೊಳ್ಬೇಡಿ, ಈ ಥರ ವೀಡಿಯೋಸ್ ಮಾಡ್ತಾ ಇದ್ದೀವಿ ಅಂತ.
ಹ್ಮ್, ಹೌದು.
ಒಂದೇ ಥಿಂಗ್ ನಿಮ್ಮಲ್ಲಿ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೇನಪ್ಪ ಅಂತಂದರೆ, ನಾವು ನಿಮ್ಮನ್ನ ಒಂದು ರೇಂಜಲ್ಲಿ ನೋಡ್ತಾ ಇರ್ತೀವಿ.
ಹ್ಮ್,
ಇಲ್ಲಪ್ಪ ಯಾರಾದರೂ ಏನು ತಪ್ಪು ಮಾಡಿದವ್ರನ್ನ ಬೈದೇ ಬೈತೀರಾ ಅಂತ ಕಾಯ್ತಾ ಇರ್ತೀವಿ.
ಹೌದು.
ಆ ಥರ ನಮಗೆ ನಮ್ದಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ, ಬೈಲಿಲ್ಲ. ಅಂದರೆ ನೀವು ಚೈತ್ರಾ ಕುಂದಾಪುರ ಅವ್ರಿಗೆ ಯಾವ ಥರ ಬೈದ್ರಿ ಗೊತ್ತಾ, ಒಂದು ಹೆಬ್ಬುಲಿ, ನಾವು ಒಂದು ಹೆಬ್ಬುಲಿ ಥರ ನೋಡ್ತಾ ಇರ್ತೀವಿ ನಿಮ್ಮನ್ನ.
ಆ್ಯಕ್ಚುಲಿ ಹಾಂ, ಹೌದು.
ಅಲ್ಲಿ ಬಂದಿದ್ದು ಬೇರೆ ಥರ ಹುಲಿ ಬಂತು ನಮ್ಗೆ. ಆ್ಯಕ್ಚುಲಿ ನಾರ್ಮಲಾಗಿ ಬಂದ್ರಿ.
ಎಸ್,
ಧ್ರುವಂತ್ ಅವ್ರು ಆ್ಯಕ್ಚುಲಿ ನನ್ನ ಪ್ರಕಾರ ಸ್ವಲ್ಪ ಟೆಂಪರ್ ಅನ್ನೋದು ಕಮ್ಮಿ ಮಾಡ್ಕೊಳ್ಬೇಕು ಸುದೀಪ್ ಸರ್ ಮುಂದೆ ಮಾತಾಡ್ತಾ ಇರ್ಬೇಕಾರೆ.
ಹೌದು, ಧ್ರುವಂತ್ ಅವರು ಟ್ರಿಗರ್ ಮಾಡಿದ್ರು, ಈ ಕಡೆ ಸುದೀಪ್ ಸರ್ ಸ್ವಲ್ಪ ಟ್ರಿಗರ್ ಆದ್ರು ಅಂತಾನೆ ಅನ್ನಿಸ್ತು ನಿನ್ನೆ ಇದರಲ್ಲಿ.
ಹೌದು, ನಾನು ಆ್ಯಕ್ಚುಲಿ ನೀವು ಒಂದು ಅಬ್ಸರ್ವ್ ಮಾಡಿ, ಸುದೀಪ್ ಸರ್ ಕೂಡ ಟ್ರಿಗರ್ ಆದರು.
ಹ್ಮ್
ಅಂದರೆ ನನ್ನ ಪ್ರಕಾರ ಏನಂತಂದರೆ ಸುದೀಪ್ ಸರ್ಗೆ ಯಾರು ಏನು ಹೇಳೋ ಹಾಗೆ ಇಲ್ವಾ ಅನ್ನೋ ಥರನೂ ಒಂದು ಕ್ವಶನ್ ಮಾರ್ಕ್ ಮೂಡುತ್ತೆ.
ಹ್ಮ್
ಬಟ್ ಸರ್, ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಏನಂತಂದರೆ, ನಿಮ್ಮ ತಾಳ್ಮೆನ ನೀವು ಕಳ್ಕೊಳಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಸ್ಲೈಟಾಗಿ ನೀವು ಎಪಿಸೋಡ್ನ ಅಬ್ಸರ್ವ್ ಮಾಡಿದ್ರೆ ಧ್ರುವಂತ್ ಅವರ ಒಂದು ಮಾತಿಗೆ ಸುದೀಪ್ ಸರ್ ಕೂಡ ಟ್ರಿಗರ್ ಆದರು.
ಸುದೀಪ್ ಸರ್ ಸ್ವಲ್ಪ ಟ್ರಿಗರ್ ಆದ್ರು. ಹ್ಮ್
ಆ್ಯಂಡ್ ಸುದೀಪ್ ಸರ್ ಟ್ರಿಗರ್ ಆದಾಗ ಧ್ರುವಂತ್ ಅವರು ಒಂದು ಸ್ವಲ್ಪ ಮ್ಯಾನೇಜ್ ಮಾಡಿಬಿಟ್ರು ಸ್ಮೈಲಲ್ಲಿ, ಇಲ್ಲ ಸರ್ ಹೌದು ಸರ್ ಹೌದು ಸರ್ ಅಂತ ಹೇಳ್ಕೊಂಡು ಆಮೇಲೆ ಜುಟ್ಟೆಲ್ಲ ಇದು ಹೇಳ್ಕೊಳ್ಳಿ.
ಇಲ್ಲ, ಆ್ಯಕ್ಚುಲಿ ಸೊ ಧ್ರುವಂತ್ ಅವ್ರಿಗೆ ಒಂದು ಅರ್ಥ ಮಾಡ್ಕೋಬೇಕಾಗಿದೆ ಅಂತಂದರೆ, ಸುದೀಪ್ ಸರ್ ಅಲ್ಲಿ ಬರ್ತಾ ಇರೋದು ಯಾರ ಒಂದು ಕನ್ ಮೆಸೇಜ್ನ ಕನ್ವೆ ಮಾಡಕ್ಕೆ ಬರ್ತಾ ಇರೋದು ಅಂತಂದ್ರೆ, ಆಡಿಯನ್ಸ್ ಮೆಸೇಜ್ನ ಸುದೀಪ್ ಸರ್ ಧ್ರುವಂತ್ ಅವ್ರಿಗೆ ಕನ್ವೆ ಮಾಡಕ್ಕೆ ಬರ್ತಾ ಇದೆ ಅಂತ ಧ್ರುವಂತ್ ಅವ್ರು ಅರ್ಥ ಮಾಡ್ಕೋಬೇಕಿಲ್ಲಿ.
ಹೌದು, ಮೆಸೇಜ್ ಕನ್ವೆ ಮಾಡೋದು.
ಅದು ಬಿಟ್ಬಿಟ್ಟು ಧ್ರುವಂತ್ ಅವರು ಸುದೀಪ್ ಸರ್ರೇ ಹೇಳ್ತಾವ್ರೆ, ಅವ್ರ ಮನದಾಳದ ಮಾತು ಹೇಳ್ತಾವ್ರೆ ಅಂತ ಬಿಟ್ಟು ಧ್ರುವಂತ್ ಅವ್ರದ್ದು ಟ್ರಿಗರ್ ಆಗಿ ತಪ್ಪಿಲ್ಲಿ.
ಹೌದು, ನನ್ನ ಪ್ರಕಾರ ಧ್ರುವಂತ್ ಅವ್ರು ತಪ್ಪಿತ್ತು.
ಹೌದು.
ಸುದೀಪ್ ಸರ್ ನಾನು ಏನು ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಸುದೀಪ್ ಸರ್ಗೆ ಆ ಥರ ಮಾತಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು.
ಹ್ಮ್
ಆ್ಯಂಡ್ ನಿಮ್ಮ ಪ್ರಕಾರ ಯಾರ್ದು ತಪ್ಪು sir guys? First time actually ನಾನು ಈ ಥರ ಒಂದು ಸಿನಾರಿಯೋ ನಾನು ನೋಡ್ತಾ ಇರೋದು, ಯಾರೋ ಒಬ್ಬರು ಕಂಟೆಸ್ಟೆಂಟು ಆ ಥರ ಮಾತಾಡಿದಾಗ ಸುದೀಪ್ ಸರ್ ಒಂದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಮಟ್ಟಿಗೆ ನಿಮ್ಮ ಅವರ ಫೇಸ್ ಎಕ್ಸ್ಪ್ರೆಷನ್ನು, ಅವರ ಹಾವಭಾವ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ತಿತ್ತು ನಿನ್ನೆ ಎಪಿಸೋಡಲ್ಲಿ.
ಹ್ಮ್ ಎಸ್,
ಆ್ಯಂಡ್ ಅದಲ್ಲದೆ ಇನ್ನೊಂದು ಬೇಜಾರು ಏನಾಗಿದೆ ಅಂತಂದರೆ, ಲೈಕ್ ಎಲ್ಲರೂ ಹೇಳ್ತಾ ಇರ್ತಾರೆ ಪಶ್ಚಾತ್ತಾಪ ಇಲ್ಲ ಪಶ್ಚಾತ್ತಾಪ ಇಲ್ಲ ಅಂತಂದಾಗ ಏನು ನಾಟಕ ಮಾಡ್ತಾರೆ ಅಂದ್ರೆ ನನಗೆ ಪಶ್ಚಾತ್ತಾಪ ಇದೆ ಮನ್ಸಲ್ಲಿದೆ ಅಂತ ಹೇಳ್ತಾರೆ.
ಮನ್ಸಲ್ಲಿದೆ, ಮುಖದಲ್ಲಿ ಕಾಣಿಸ್ತಾ ಇಲ್ಲ ಅಲ್ಲಿ.
ಎಲ್ಲಾನು ಎಲ್ಲಾನು ನೀವು ಫೇಸಲ್ಲಿ ತೋರಿಸ್ತಿದ್ರು. ಸುದೀಪ್ ಸರ್ ಸಖತ್ತಾಗಿ ಹೇಳ್ತಾರೆ ಇದಕ್ಕೆ ಆ್ಯಕ್ಚುಲಿ. ಎಲ್ಲಾನು ಕೋಪ ಮಾಡ್ಕೊಂಡಾಗ ಇಮಿಡಿಯೇಟ್ ಆಗಿ ಫೇಸ್ ಎಕ್ಸ್ಪ್ರೆಷನ್ ಅಲ್ಲಿ ಬರುವಂತ ಅಶ್ವಿನಿ ಅವರಿಗೆ ಸಡನ್ ಆಗಿ ಪಶ್ಚಾತ್ತಾಪ ಯಾಕೆ ಫೇಸ್ ಎಕ್ಸ್ಪ್ರೆಷನ್ ಅಲ್ಲಿ ಬರಲ್ಲ, ಯಾಕೆ ಮುಂದೆ ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ತೀವಿ ಅಂತ ಹೇಳ್ತಿದ್ದೀರಾ ಅಂತಂದಾಗ ನಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಆ್ಯಕ್ಚುಲಿ ಗೈಸ್ ಹೌದು, ಅಲ್ಲಿ ಎರಡು ಮೂರು ಪದಗಳು ಮಾತ್ರ ಸುದೀಪ್ ಸರ್ ಹೇಳಿದ್ರು. ಒಂದು ಇಡಿಯೇಟು, ಇನ್ನೊಂದು ಕಾರ್ಟೂನು, ಇನ್ನೊಂದು ಎಸ್ ಕ್ಯಾಟಗರಿ ಅಂತಂದ್ರು. ಎಸ್ ಕ್ಯಾಟಗರಿ ಅಂದರೆ ಏನು ಅಂತ ಅಲ್ಲಿ ಕೇಳಬೇಕಿತ್ತು ಅಲ್ಲಿ ಅಶ್ವಿನಿ ಗೌಡ ಅವರು.
ಅಲ್ಲ ಸ್ಲಮ್ ಅಂತ ಗೊತ್ತಿತ್ತು.
ಅಲ್ಲಲ್ಲ, ಕೇಳ್ಬೇಕು ಅವ್ರ ಬಾಯಲ್ಲಿ, ಅದಕ್ಕೂ ಸಾರಿ ಕೇಳ್ಬೇಕು ಕನ್ನಡ ಜನತೆಗೆ, ಅದಕ್ಕೆ ಸಾರಿ ಕೇಳಬೇಕಿತ್ತು. ಆ್ಯಂಡ್ ಇನ್ನೊಂದೇನಂತಂದ್ರೆ ಮುಚ್ಕೊಂಡು ಮಲ್ಕೋ ಅನ್ನೋ ಒಂದು ಪದನ ಎತ್ತಲೇ ಇಲ್ಲ ಸುದೀಪ್ ಸರ್. ನಾನು ವೆಯ್ಟ್ ಮಾಡ್ತಾ ಇದ್ದೆ. ಇವನ್ ಆ ಪ್ರೋಮೋದಲ್ಲಿ ಏನೊಂದು ವಿ ಟಿ ಪ್ಲೇ ಮಾಡಿದ್ರು ಗೊತ್ತಾ, ಜಾನ್ವಿ ಅವರು ಗೆಜ್ಜೆ ಗೆಜ್ಜೆ ಅಲ್ಲಾಡ್ಸಿದ್ದು. ಆ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಮೇಡಮ್ ಅವರು ಮುಚ್ಕೊಂಡು ಮಲ್ಕೋ ಅಂತ ಹೇಳಿದ್ರು. ಆ ಒಂದು ಮುಚ್ಕೊಂಡು ಮಲ್ಕೋ ಅನ್ನೋದನ್ನ ಇಲ್ಲಿ ಸುದೀಪ್ ಸರ್ ಏನಕ್ಕೆ ಎತ್ತಿಲ್ಲ? ಸೊ ನನಗೆ ಅದು ಕ್ವಶನ್ ಮಾರ್ಕ್ ಉಳ್ಕೊಂಡ್ಬಿಟ್ಟಿದೆ ಇಲ್ಲಿ.
ಇದು ತುಂಬ ಜನ ಹೇಳ್ತಾ ಇರೋದೇನಂತಂದ್ರೆ ಕಲರ್ಸ್ ಕೊಟ್ಟದಿಂದ ಬಂದಂಥ ವ್ಯಕ್ತಿಗಳವರು, ಅದಕ್ಕೆ ಬಿಡಲ್ಲ.
ಹ್ಮ್
ಆ್ಯಂಡ್ ಇನ್ನೊಂದು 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 ಬೇಜಾರಾಗಿದ್ದೇನಂತಂದ್ರೆ ನನ್ನ ಪ್ರಕಾರ ಅಶ್ವಿನಿ ಎಸ್ ಎನ್ ಅವರು ಮನೆಯಿಂದ ಆಚೆ ಹೋಗೋದಕ್ಕೆ ಡಿಸರ್ವ್ಡ್ ಇರಲಿಲ್ಲ. ಇದು ನನ್ನ ಒಂದು ಬಿಗ್ಗೆಸ್ಟ್ ಮಾರ್ಜಿನ್ ಕ್ವಶನ್ ಏನಂತಂದ್ರೆ ವೈ ಸ್ಪಂದನ.
ಹ್ಮ್
ಸಿ ನನ್ನ ಸ್ಪಂದನ ಬಗ್ಗೆ ನಾನೇನು ಹೇಟ್ ಇಟ್ಕೊಂತಲ್ಲ. ಸಿ ಸ್ಪಂದನ ಅವರು ನನ್ನ ಪ್ರಕಾರ ಅಶ್ವಿನಿ ಎಸ್ ಎನ್ ಅವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ she is a strong better independent woman ಅಂತ ಅನ್ನಿಸ್ತು.
ಹ್ಮ್
ಸಿ ಸ್ಪಂದನ ಅವ್ರು ಏನು ಮಾಡ್ತಾ ಇದ್ದಾರೆ, ಸ್ಟ್ಯಾಂಡ್ ತೊಗೊಳ್ಬೇಕಾದ್ರೆ ಅವರ ವಾಯ್ಸಲ್ಲೂ ಸ್ಟ್ರಾಂಗ್ ಇಲ್ಲ, ಅವ್ರು ಏನು ಹೇಳ್ತಾ ಇದ್ದೀನಿ ಅಂತ ಅವ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕೂಡ ಗಮನ ಹರಿಸಿದ್ರೆ ನಿಮ್ಗೆ ಅವ್ರು ಏನು ಹೇಳ್ತಾ ಇದ್ದೀನಿ ಅಂತ ಕ್ಲಾರಿಟಿ ಕೂಡ ಕೊಡ್ತಾ ಇಲ್ಲ ಅವರು. ಬಟ್ ಅಶ್ವಿನಿ ಎಸ್ ಎನ್ ಅವ್ರು ಹಂಗಲ್ಲ, ಕ್ಲಾರಿಟಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಹೌದು,
ನಾನು ಹೆಂಗಿರಬೇಕು, ಯಾವ ಥರ ಇರಬೇಕು. ಇವಾಗ ತಾನೇ ಅವರು ಒಂದು ಗ್ರೂಪ್ನ ಕೂಡ ಫಾರ್ಮ್ ಮಾಡ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಒಬ್ರಿಗೊಬ್ರು ಅವಶ್ಯಕತೆ ತುಂಬ ಇದೆ.
ಎಕ್ಸಾಕ್ಟ್ಲಿ.
ಸೊ ಸ್ಪಂದನ ಅವರು ಕಂಪೇರ್ ಮಾಡ್ಕೊಂಡ್ರೆ ನನಗೆಲ್ಲೋ ಸ್ಪಂದನ ಬಿಡಿ ಆಯಿತು. ಅಭಿಷೇಕ್ ಏನು ಮಾಡಿದ್ರು ತ್ರೀ ವೀಕ್ಸಿಂದ ನನ್ನ ಪ್ರಕಾರ ಅಭಿಷೇಕ್ ಕೂಡ ಸೇವ್ ಆಗಿದ್ದು ಲಿಟ್ರಲಿ ನನಗೆ ಶಾಕ್ ಆಗೋಯ್ತು. ಸಿ ಅಭಿಷೇಕ್ ಆಲ್ಮೋಸ್ಟ್ ಅವ್ರಿಗೆ ಅವರೇ ಅನ್ಕೊಂಡ್ಬಿಟ್ಟಿದ್ರು ನಾನು ಎಲಿಮಿನೇಟ್ ಆಗ್ಬಿಡ್ತೀನಿ ಅಂತ.
ಇಲ್ಲಿ ಗ್ರ್ಯಾಂಡ್ ಫಿನಾಲೆ ಒನ್ ಅಂತ ಏನು ಹೇಳಿದ್ರಲ್ಲ, ನಾವು ಅನ್ಕೊಂಡಿದ್ದೇ ಒಂದು, ಇಲ್ಲಿ ಆಗಿದ್ದೇ ಒಂದು. ಮಾಸಾಗಿ ಎಲಿಮಿನೇಷನ್ ಮಾಡ್ತೀವಿ, ಮಾ ಗ್ರೂಪ್ ಗ್ರೂಪ್ ಎತ್ತಾಕ್ಬಿಡ್ತೀವಿ ಅಂತಂದ್ರು.
ಇಬ್ಬಿಬ್ರು ಇಬ್ಬಿಬ್ರು
ಇಲ್ಲಿ ಆ್ಯಕ್ಚುಲಿ ಮೂರು ಜನ ಮಾತ್ರ ಹೋಗಿದ್ದಾರೆ, ಇನ್ನೊಂದು ಇಬ್ಬರು ಹೋಗ್ಬಿಟ್ಟು ಎತ್ತಾಕ್ಬೇಕಿತ್ತು ಅಂತ ನಮ್ಮ ಪ್ರಕಾರ ಅಂತ ಅನ್ಸುತ್ತೆ. ಈಗ ಆಲ್ರೆಡಿ ಹೌದು, ನಾಲ್ಕು ಜನ ಹೋಗ್ಬೇಕಿತ್ತು, ನಾಲ್ಕರಿಂದ ಐದು ಜನ ಹೋಗ್ಬೇಕಿತ್ತು ಅಲ್ಲಿ ಮಾಸ್ ಎಲಿಮಿನೇಷನ್ ಅಂತಂದರೆ.
ನಾಲ್ಕು ಜನ. ಹ್ಮ್
ಸೊ ಇಲ್ಲಿ ಹೋಗಿರೋದೇ ಮೂರು ಜನ, ಒಂದು ಈ ಕಡೆ ನಮ್ಮ ಡಾಗ್ ಸತೀಶ್ ಅವರು ಆ್ಯಂಡ್ ಈ ಕಡೆ ಮಂಜು ಭಾಷಿಣಿ ಅವರು ಆ್ಯಂಡ್ ಇಲ್ಲಿ ಅಶ್ವಿನಿ ಎಸ್ ಎನ್ ಅವರು.
ಎಸ್ ಅಶ್ವಿನಿ ಎಸ್ ಎನ್ ಅವರು.
ಸೊ ಅಶ್ವಿನಿ ಎಸ್ ಎನ್, ಮಂಜು ಭಾಷಿಣಿ ಅವ್ರದ್ದು ಇನ್ನು ಇವತ್ತಿನ ಎಪಿಸೋಡಲ್ಲಿ ಏನೇನು ಮಾತಾಡ್ತಾರೆ, ಏನು ಕತೆ ಅಂತ ಟೆಲಿಕಾಸ್ಟ್ ಮಾಡ್ತಾರೆ. ಬಟ್ ಸ್ಟಿಲ್ ನಮಗೆ ನಿನ್ನೆ ಎಪಿಸೋಡಲ್ಲಿ ಒಂದು ಪ್ರೋಮೋದಲ್ಲಿ ನಾನು ಹೇಳಿದೆ ಟೆನ್ ಪರ್ಸೆಂಟ್ ಮಾತ್ರ ಇಲ್ಲಿ ಅಗ್ರೆಷನ್ ಅಗ್ರೆಸಿವ್ ಅಗ್ರೆಸಿವ್ ಕಾಣಿಸ್ತಾ ಇದೆ ಇಲ್ಲಿ ಸುದೀಪ್ ಸರ್ದು. ಇನ್ನು ನೈಂಟಿ ಪರ್ಸೆಂಟ್ ಬಾಕಿ ನಾವು ಎಪಿಸೋಡ್ ನೋಡಬೇಕು ಅಂತ ಅನ್ಕೊಂಡಿದ್ವಿ.
ಇಲ್ಲ, ನಾವು ಪ್ರೋಮೋ ನೋಡತ್ತಾ ಇರ್ಲಿಲ್ಲ.
ಬಟ್ ಇಲ್ಲಿ ಹೌದು,
ಪ್ರೋಮೋ ಏನಿತ್ತು ಗೊತ್ತಾ, ಹೆಬ್ಬ ಆ ಸಾಂಗ್ ಕೆಂಪೇಗೌಡ ಸಾಂಗ್ ಹಾಕ್ದಾಗ ನಾನು ಫುಲ್ ಬಂದು ಕ್ಲಾಸ್ ತಗೊಳ್ತಾರೆ ಅದು ಇದೊಂದು ತುಂಬ ಹೈಪ್ ಮಾಡಿದ್ರು ಆ್ಯಕ್ಚುಲಿ.
ಹ್ಞೂ
ಅದನ್ನ ಸೆಗ್ಮೆಂಟ್ ಮಾತ್ರ ಲಾಸ್ಟಲ್ಲಿ ಇಟ್ಕೊಂಡಿದ್ರು. ಆ ಹೈಪಿಗೆ ತಕ್ಕಂತೆ ಒಂದೂವರೆ ಅವರ್ ಏನು ಸ್ಟಾರ್ಟಿಂಗ್ ಶೋ ಬಂತು ಫುಲ್ ನೋಡಿದ್ವಿ. ಬಟ್ ನನಗೆಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ.
ಹ್ಞೂ
ಅಂದರೆ ಏನೋ ಗ್ರ್ಯಾಂಡ್ ಫಿನಾಲೆ ಅನ್ನೋ ಥರ ಏನಿತ್ತು ಗೊತ್ತಾ, ಅದು ಕೂಡ ನನಗಿರಲಿಲ್ಲ, ಹೈಪ್ ಸಿಗಲಿಲ್ಲ.
ಅದಿರಲಿಲ್ಲ.
ಸುಮ್ಮನೆ ಏನೋ ಮಾಡಬೇಕಲ್ಲ ಅನ್ನೋ ಥರ ಮಾಡಿದ್ರು ಆ್ಯಕ್ಚುಲಿ.
ಎಸ್,
ಬಟ್ ನನ್ನ ಪ್ರಕಾರ ಗೈಸ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಿಮಗೆ ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಅಶ್ವಿನಿ ಗೌಡ ಅವ್ರಿಗೆ ಬೈದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತ, ಆಮೇಲೆ ಲೈಕ್ ಜಾನ್ವಿ ಅವ್ರದ್ದು ಬೈದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತ, ಕಮೆಂಟ್ ಮಾಡಿ ತಿಳಿಸಿ.
ಜಾನ್ವಿ ಅವ್ರಿಗೆ, ಧ್ರುವಂತ್ ಅವ್ರಿಗೆ ಸ್ಯಾಟಿಸ್ಫೈ ಇತ್ತಾ? ಸೊ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಸಿ ಆಕ್ಚುಲಿ ಸುದೀಪ್ ಕಾಕ್ರೋಚ್ ಸುಧೀರ್ ಅವ್ರು ಬೈತಾರೆ ಅಂತ ಅನ್ಕೊಂಡ್ವಿ, ಅದು ಕೂಡ ಬೈಯಕ್ಕಾಗ್ಲಿಲ್ಲ.
ಹ್ಞೂ ಹೌದು.
ಆ್ಯಂಡ್ ಮೋರ್ ಓವರ್ ಗೆನೆ ಗೇಮಿನ ವಿನ್ನರ್ ಆದಂಥ ಕಾಕ್ರೋಚ್ ಸುಧೀರ್ ಅವರು ಅದೇ ನಾಲ್ಕಕ್ಕೆ ನಾಲ್ಕು ಗೆದ್ದಿರ್ತಾರೆ. ಮೋರ್ ಓವರ್ ಟೈಮಿಂಗ್ಸ್ ಕರೆಕ್ಟಾಗಿರ್ತಾರೆ.
ಹ್ಞೂ
ರಾಶಿಕಾ ಅವ್ರು ಮೂರಕ್ಕೆ ನಾಲ್ಕು ಐದರಲ್ಲಿ ಸಾರಿ ಐದರಲ್ಲಿ ನಾಲ್ಕು ಗೆದ್ದಿರ್ತಾರೆ. ಲೈಕ್ ಅಶ್ವಿನಿ ಅವರು ಅಷ್ಟೇ ಐದರಲ್ಲಿ ನಾಲ್ಕು ಗೆದ್ದಿರ್ತಾರೆ. ಮಾಲು ಅವರು ಮೂರಲ್ಲಿ ಐದರಲ್ಲಿ ಮೂರು ಗೆದ್ದಿರ್ತಾರೆ.
ಹ್ಞೂ
ಇವ್ರು ಐದಕ್ಕೆ ಐದು ಗೆದ್ಕೊಂಡು ವಿತ್ ಫಾಸ್ಟೆಸ್ಟ್ ಟೈಮಿಂಗ್ಸ್ ಅಲ್ಲಿ ಮಾಡಿರ್ತಾರೆ.
ಹ್ಞೂ
ಅದಕ್ಕೆ ಸುಧೀರ್ ಅವ್ರು ಗೆಲ್ತಾರೆ. ಆ್ಯಂಡ್ ಅವ್ರಿಗೆ ಒಂದು ಸ್ಪೆಷಲ್ ಆಗಿ ಏನೋ ಒಂದು ಪವರ್ ಕೊಡ್ತೀನಿ ಅಂತ ಹೇಳಿರ್ತಾರೆ.
ಎಸ್, ಆ ಪವರ್ ಏನಂತಂದರೆ, ಸೊ ನೆಕ್ಸ್ಟ್ ಮುಂಬರುವ ವಾರಗಳಲ್ಲಿ ಏನಾದ್ರು ಇವರು ಎಲಿಮಿನೇಷನ್ ಆಗುವಂಥ ಸಿಚುವೇಶನ್ ಬಂತು ಅಂತಂದ್ರೆ ಇವ್ರನ್ನ ಇವ್ರನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಆ ಒಂದನ್ನು ಯೂಸ್ ಬೇರೆಯವ್ರನ್ನ ಸೇವ್ ಮಾಡ್ಬೋದು.
ಇಲ್ಲ ಬೇರೆಯವ್ರನ್ನೂ ಕೂಡ ಒಂದು ಲಾಕೆಟ್ ಕೊಟ್ಟಿದ್ದಾರೆ ನಿಮ್ಗೆ ನೋಡೋ ಹಾಗಿದ್ರೆ, ಆ ಒಂದು ಚೈನ್ ಲಾಕೆಟ್ ಏನಿದೆ ಅದನ್ನ ನೀವು ಬೇರೆಯವ್ರನ್ನೂ ಕೂಡ ಸೇವ್ ಮಾಡ್ಬೋದು.
ಎಸ್.
ನಿಮ್ಗೆ ಅಯ್ಯೋ ಪಾಪ ಇವ್ರ ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ ಅಂತಂದಾಗ ಅವ್ರನ್ನೂ ಸೇವ್ ಮಾಡ್ಬೋದು, ಇಲ್ಲಾಂದ್ರೆ ನಿಮಗೆ ನೀವು ಕೂಡ ಸೇವ್ ಮಾಡ್ಕೊಳ್ಬೋದು ಅಂತ ಆ ಪವರ್ನ ಕೊಟ್ಟಿದ್ದಾರೆ.
ಹ್ಞೂ ಎಸ್
ಬೆಸ್ಟ್ ಪವರ್ ಅಂತ ಅನ್ಕೊಂತೀನಿ. ನೋಡೋಣ ಯಾವ ಥರ ಯುಟಿಲೈಸ್ ಮಾಡ್ಕೊಳ್ತಾರೆ ಅಂತ.
ಎಸ್
ಇನ್ನೊಂದು ಕಡೆ ನೋಡೋ ಹಾಗಿದ್ರೆ ಕಿಚ್ಚನ ಚಪ್ಪಾಳೆ
ಗಿಲ್ಲಿ ನಟ ಅವ್ರಿಗೆ ಸಿಕ್ಕಿದ್ದು ಸ್ಟ್ಯಾಂಡ್ ತಗೊಂಡಿದ್ದು ರಕ್ಷಿತಾ ಪರವಾಗಿ. ಸೊ ಅದಕ್ಕೆ ಪಕ್ಕ ಕರೆಕ್ಟಾಗಿತ್ತು ಅಂತ ನನ್ನ ಪ್ರಕಾರ ಅಂತ ಅನ್ಸುತ್ತೆ ಇಲ್ಲಿ.
ಎಕ್ಸಾಕ್ಟ್ಲಿ ಚೆನ್ನಾಗಿದೆ ಆಕ್ಚುಲಿ. ಗಿಲ್ಲಿ ಅವರು ಹೇಳ್ತಾ ಇದ್ರು
ಆಮೇಲೆ ಇವರು ಅಶ್ವಿನಿ ಗೌಡ ಮೇಡಮ್ ಅವ್ರು ಹೇಳ್ತಾರೆ ಅಲ್ಲಿ ಅದ್ರ ಮೇಲ್ಗಡೆನೂ ಆ ಕಡೆನೇ ಈ ಕಡೆ ನಂದು ನೆಕ್ಸ್ಟ್ ಫ್ಯೂಚರಲ್ಲಿ ಬರುತ್ತೆ ಅಂತ. ಬರುತ್ತೆ, ನೀವು ಕರೆಕ್ಟಾಗಿ ನಡ್ಕೊಂಡ್ರೆ ಬರುತ್ತೆ ಅಂತ ಸುದೀಪ್ ಸರ್ ಹೇಳಿದ್ರು.
ಬರೋ ಅವರು ಫಸ್ಟ್ ಇಲ್ಲ ಫಸ್ಟ್
ಹಿಂಗೇನಾದರೂ ಆಡ್ತಾ ಇದ್ರೆ ನಮ್ಮ ಅಪ್ರಾಣೆ ಬರಲ್ಲ ಅನ್ನೋ ಥರನೇ ಇತ್ತಲ್ಲಿ.
ಫಸ್ಟು ಏನಂತ ಹೇಳ್ತಾರೆ ಅಂತಂದರೆ ಲೈಕ್ ನಮಗೂ ಬರೋಕ್ಕೆ ತುಂಬ ಆಸೆ ಇದೆ, ಬಟ್ ನೀವು ಹೋಗ್ತಾ ಇರೋ ದಾರಿಲಿ ಒಂದು ಸ್ಮೈಲ್ ಮಾಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಸುದೀಪ್ ಅಷ್ಟೇ, ಅವ್ರು ಏನು ಮಾತಾಡೋದು, ಸ್ಮೈಲ್ ಮಾಡ್ತಾರೆ. ಅಲ್ಲೇ ಅರ್ಥ ಮಾಡ್ಕೊಳ್ಬೇಕು ಇವರು ಇವ್ರು ಎಷ್ಟು ಓವರ್ ಕಾನ್ಫಿಡೆಂಟಲ್ಲಿದ್ದಾರೆ ಅಶ್ವಿನಿ ಅವರು ಅಂತಂದರೆ, ನಾನೇ ಗೆದ್ಬಿಡ್ತೀನಿ, ಶ್ರುತಿ ಮ್ಯಾಮ್ ಥರ ಗೆದ್ಬಿಡ್ತೀನಿ ಅಂತ ಬಂದರು ಗೊತ್ತಾ.
ಹ್ಞೂ ಹ್ಞೂ ಶ್ರುತಿ ಮ್ಯಾಮು ಅವರು ಒಂಥರ ಡಿಫ್ರೆಂಟ್ ಬಿಡಿ ಶ್ರುತಿ ಮ್ಯಾಮ್ ಅವ್ರದ್ದು.
ಶ್ರುತಿ ಮ್ಯಾಮ್ ಈ ಥರ ಎಲ್ಲ ಇರಲಿಲ್ಲ. ಅವರ ಒಂದು ತಾಳ್ಮೆ, ಆಮೇಲೆ ಅವ್ರಿಗೆ ಸಿಕ್ತಂಥ ರೆಸ್ಪೆಕ್ಟ್ ಇದೆ ಗೊತ್ತಾ. ಅಕ್ಕಪಕ್ಕ ಅಂತ ಕಮೆಂಟ್ ಮಾಡ್ತಾ ಇದ್ರು, ಅದೇ ವಿನ್ನಿಂಗ್ ಮೂಮೆಂಟ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಅದೇ ಅದೇ ವಿನ್ನಿಂಗ್ ಮೂಮೆಂಟ್ ಆಗೋದ ಕಾರಣ.
ನೀವು ರೆಸ್ಪೆಕ್ಟೇ ತಗೊಳ್ತಾ ಇಲ್ಲ, ಬರೀ ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬೇರೆಯವ್ರನ್ನ ಅಂತಂದಾಗ ನಿಮಗೆ ನೀವೇ ಯೋಚನೆ ಮಾಡ್ಕೊಳ್ಳಿ ನಿಮ್ಮ ಕ್ಯಾರೆಕ್ಟರ್ ಎಲ್ಲಿಗೆ ಬಂತು.
ಹ್ಞೂ
ಆ್ಯಂಡ್ ಎಸ್ಪೆಷಲಿ ಜಾನ್ವಿ ಅವ್ರಿಗೂ ಇದನ್ನೇ ಹೇಳ್ತಾರೆ, ನಿಮ್ಮ ಕ್ಯಾರೆಕ್ಟರ್ನ ನೀವು ಕೊಲೆ ಮಾಡ್ತಾ ಕೂಗಿಸ್ಕೊಳ್ತಾ ಇದ್ದೀರಾ, ಬೇರೆಯವ್ರನ್ನ ನೀವು ಡಿಫ್ರೇಮ್ ಮಾಡ್ತಾ ಇದ್ದೀರಾ.
ಹ್ಞೂ ಕುಗ್ಗಿಸ್ಕೊತ ಇದ್ದೀರಾ.
ನಾನು ನಿಮ್ಮನ್ನು ನೀವು ಡಿಫೇಮ್ ಮಾಡ್ಕೊಳ್ಳೋದು ಬೇರೆ, ಬಟ್ ನಾನು ಈ ಸ್ಟೇಜ್ ಸುದೀಪ್ ಸರ್ ಹೇಳೋದಂದ್ರೆ ನಾನು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಬೇರೆಯವ್ರನ್ನ ಡಿಫೇಮ್ ಮಾಡ್ತಾ ಇದ್ದೀರಾ ಅಂದರೆ ನಾನು ಖಂಡಿತ ಒಪ್ಕೊಳ್ಳಲ್ಲ, ನಾನು ಅದನ್ನು ಸ್ಟ್ಯಾಂಡ್ ತೊಗೊಳ್ತೀನಿ.
ಹ್ಞೂ ಒಟ್ಟಿನಲ್ಲಿ ಗೈಸ್ ಅದೇ ಅವರು ಹೇಳಿದ್ದಕ್ಕೆ ಸುದೀಪ್ ಸರ್ ಹೆಂಗೆ ಅಂತಂದ್ರೆ ಒಂಥರ ಪೊಲೈಟ್ ವೇಲಿ ಹೇಳಿದ್ರು. ಆ ಪೊಲೈಟ್ ವೇಗೆ ಅವರು ಆ ಏನೋ ಹ್ಞೂ ಓಕೆ ಸಾರಿ ಕೇಳಬೇಕಲ್ಲ ಅಂತ ಹೋಗಿ ಸಾರಿ ಕೇಳಿದ್ರು ಅಶ್ವಿನಿ ಗೌಡ ಅವರು.
ಹಾಂ
ಇಲ್ಲಿ ಜಾನ್ವಿ ಅವರು ಏನು ಸಾರಿ ಕೇಳಲಿಲ್ಲ. ಅಶ್ವಿನಿ ಗೌಡ ಅವ್ರು ಮಾತ್ರ ಇಲ್ಲಿ ಅದು ಬ್ರೇಕಲ್ಲಿ ಸಾರಿ ಅಮ್ಮ, ಬೇಜಾರು ಮಾಡ್ಕೋಬೇಡಮ್ಮ, ಹಂಗೆ ಮಾಡ್ಕೋಬೇಡಮ್ಮ, ಇನ್ನೊಂದ್ಸತಿ ಹಂಗೆ ಮಾಡಲ್ಲಮ್ಮ, ನಿಂಗೆ ಹರ್ಟ್ ಆಗಿರಿ ಸಾರಿ ಕಣಮ್ಮ ಅಂತ ಹೇಳ್ಬಿಟ್ಟು ಮುಗಿಸ್ಬಿಟ್ರಿ ಇಲ್ಲಿ.
ಎಸ್, ಸೊ ಈ ಪ್ರೋಮೋದಲ್ಲಿ ಗೈಸ್ ಆಕ್ಚುಲಿ ಮಾತಾಡೋ ಹಾಗಿದ್ರೆ ಈ ಪ್ರೋಮೋದಲ್ಲಿ Sudeep
ಆ್ಯಕ್ಚುಲಿ ಗೈಸ್ ಸಾರಿ, ಸೊ ಇಲ್ಲಿ ತನಕ ಡ್ರ್ಯಾಗ್ ಮಾಡಿದ್ದಕ್ಕೆ ಸಾರಿ. ಸೊ ಬನ್ನಿ ಇವಾಗ ಈ ಪ್ರೋಮೋ ಬಗ್ಗೆ ಏನಿದೆ ಡಿಸ್ಕಸ್ ಮಾಡ್ಕೊಬರೋಣ.
ಸೊ ಸುದೀಪ್ ಸರ್ ಆಕ್ಚುಲಿ ಇವತ್ತು ಟ್ವೆಂಟಿ ಫೋರ್ತ್ ಇಯರ್ ಆನಿವರ್ಸರಿ ಅವ್ರದ್ದು ಇದಿದೆ, ಸೊ ಮ್ಯಾರೇಜ್ ಆನಿವರ್ಸರಿ.
ಹ್ಞೂ ಹೌದು
ಸೊ ಅದಕ್ಕೋಸ್ಕರ ಪ್ರಿಯಾ ಮ್ಯಾಮ್ ಅವ್ರನ್ನ ಕರೆಸಿ ಸ್ಟೇಜ್ ಮೇಲೆ ಅವರ ತಂದೆಯಾದಂಥ ಸಂಜೀವ್ ಸರ್ ಅವ್ರ ಕೈಲಿ ಬಾಯಲ್ಲಿ ಮಾತಾಡಿಸ್ತಾರೆ.
ಹೌದು
ಸೊ ಅದೇ ಒಂದು ನಾರ್ಮಲ್ ಆಗಿ ನೀನು ಸೊಸೆ ಥರ ಇರಲಿಲ್ಲ, ಮಗಳ ಥರ ಇದ್ದೆ ಅಂತ ಹೇಳ್ತಾರೆ.
ಮಗಳು.
ಆ್ಯಂಡ್ ಲಾಸ್ಟಲ್ಲಿ ಸುದೀಪ್ ಸರ್ ಅವರ ತಾಯಿಯ ಕೊಡೆಯ ಮೂಮೆಂಟ್ ಕೂಡ ನೆನೆಸ್ಕೊಳ್ತಾರೆ. ಆ ಸಾಯೋ ಟೈಮಲ್ಲಿ ಪ್ರಿಯಾ ಅವರೇ ಜೊತೆಗಿದ್ದಿದ್ದು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ
ತುಂಬ ಭಾವುಕರಾಗ್ತಾರೆ.
ಎಸ್
ಸೊ ಅವರು ಕೂಡ ಭಾವುಕರಾಗ್ತಾರೆ, ಯಾರು ಪ್ರಿಯಾ ಮೇಡಮ್ ಅವರು ಅವರು ಹತ್ಬಿಟ್ಟು ನೆಕ್ಸ್ಟು ಸ್ಟೇಜ್ ಮೇಲೆ ಅವರೆಲ್ಲರೂ ಬಂದು ರೋಸ್ಗಳನ್ನ ಕೊಡ್ತಾರೆ. ನನ್ನ ಪ್ರಕಾರ ಇದು ಗ್ರ್ಯಾಂಡ್ ಟೂ ಪಾಯಿಂಟ್ ಟೂ ಅಂತ ಇಟ್ಟಿದ್ದಾರೆ.
ಹ್ಞೂ
Actually finally finale two point two, so ಇದೊಂಥರ two point two ಅಂತ ಹೇಳ್ಬೋದು.
ಹೌದು, grand opening two point two
ಈಗ ಯಾಕಪ್ಪ ಅಂತಂದ್ರೆ ನಿಮಗೆ ಮನೆ ಒಳಗಡೆ ಇನ್ನೂ ಇಬ್ಬರು ಎಂಟ್ರಿ ಕೊಡ್ತಾರೆ ಅಂತ ಅನ್ನಿಸ್ತದೆ ಇವತ್ತು ಹೊಸ ಕಂಟೆಸ್ಟೆಂಟ್ಗಳು.
may be may be yes
ಅದಕ್ಕೋಸ್ಕರ ಗ್ರ್ಯಾಂಡ್ ಫೈನಲಿ ಲೈಕ್ ಅಂದ್ರೆ grand opening two point two ಅಂತ ಇಡ್ತಾ ಇದ್ದಾರೆ.
ಗೈಸ್, ನಿಮ್ಮ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಯಾರು ಬರ್ಬೋದು ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಪ್ರಕಾರ ಯಾರು ಬರ್ತಾರೆ ಅಂತ ಈಗ ಆಲ್ರೆಡಿ ಗೊತ್ತು, ಬಟ್ ಹೇಳಂಗಿಲ್ಲ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ ಯಾರು ಬರಬೇಕು ಅಂತ.
ಎಸ್, ಸೊ ಒಟ್ಟಿನಲ್ಲಿ ಗೈಸ್ ನೆನೆ ಎಪಿಸೋಡು ಎಷ್ಟು ಜನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಬೈದಿದ್ದು ಚೆನ್ನಾಗಿತ್ತಾ ಬೈದಿಲ್ಲ ಅಂತ ಇದ್ದರೆ ಏನೋ ಚೆನ್ನಾಗಿತ್ತಾ, ಆ್ಯಂಡ್ ನಮ್ಮ ಮಾತಲ್ಲಿ ಏನೋ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ.
ಹ್ಞೂ
ಆ್ಯಂಡ್ ಗೈಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ ನಮ್ಮ ಶಾರ್ಟ್ ವೀಡಿಯೋಸ್ಗಳನ್ನ ಕೂಡ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ವೀಡಿಯೋಸ್ಗಳು ಒಳ್ಳೊಳ್ಳೆ ಮೆಸೇಜ್ ಓರಿಯೆಂಟೆಡ್ ವೀಡಿಯೋಸ್ಗಳನ್ನೇ ನಾವು ಹಾಕ್ತಾ ಇರೋದು.
ಎಸ್, ತುಂಬ ಜನ ಕೇಳ್ತಾರೆ ಅಂದರೆ ಕಾಮಿಡಿ ವೀಡಿಯೋಸ್ಗಳನ್ನ ಮಾಡಿ ಅಂತ ಹೇಳ್ತಾರೆ. ಬಟ್ ಕಾಮಿಡಿ ವೀಡಿಯೋಸ್ಗಳು ತುಂಬ ಮಾಡಿದ್ದೀವಿ ಗಾಯ್ಸ್, ತುಂಬ ಅದಕ್ಕೆ ಅದಕ್ಕೆ ವ್ಯೂಸೇ ಬರಲ್ಲ.
ನೀವು ಒಂದು ಸ್ಕ್ರೋಲ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ.
ಹನ್ನೆರಡು ಹತ್ತು ವ್ಯೂಸ್ಗಳು ಬರ್ತಾ ಇದೆ. ಅಂದರೆ ನಾವು ಮಾಡ್ತಾರೋ ಕಾಮಿಡಿ ನಿಮ್ಗೆ ಇಷ್ಟ ಆಗ್ತಾ ಇಲ್ವೋ ಏನೋ ಗೊತ್ತಾಗ್ತಾ ಇಲ್ಲ, ಇಲ್ಲ ಯೂಟ್ಯೂಬ್ ಪುಷ್ ಮಾಡ್ತಾ ಇಲ್ವೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಎಲ್ಲ ಕಾಮಿಡಿ ನಮ್ಗೆ ಕ್ಲಿಕ್ ಆಗಿಲ್ಲ, ಅದಕ್ಕೋಸ್ಕರನೇ ಕಾಮಿಡಿ ವೀಡಿಯೋಸ್ಗಳನ್ನ ಡ್ರಾಪ್ ಮಾಡಿ ಇವಾಗ ಶಾರ್ಟ್ ಅಂದರೆ ಮೆಸೇಜ್ ಓರಿಯೆಂಟೆಡ್ ಒಂದು ಸೆಂಟಿಮೆಂಟೆಡ್ ಓರಿಯೆಂಟೆಡ್ ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಂಟೆಂಟ್ಗಳನ್ನ ಮಾಡ್ತಾ ಇದೀವಿ. ಆದಷ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಮುಂದೆ ನೋಡಿದ್ರೆ, ಅಲ್ಲಿ ತನಕ ಬಾಯ್.